ಓ, ಎಲ್ಲರ ಹತ್ರ ಪೂರೈಸಿ ನಿನ್ನ ಹತ್ರ ಹೇಳಿದ್ದ? ಯಾರು ಹೇಳಿದ್ರ? ಯಾರು ಪಾಪಣ್ಣ ಹಿಟ್ಟು ಹೇಳ್ತಾ? ಅದೆಲ್ಲಿ ಸಿಕ್ಕಿತ್ತ ನಿಂಗೆ? ಮಹಾ ಜೋರಿದ್ದೀಯ ನೀನ. ಈ ವಯಸ್ಸಾದ ಮುದುಕ ಎಲ್ಲಾರು ಕತ್ಲೆ ಸರಿ ತಲೆ ಬೇಜಾರಾಗ್ತದೆ ಅಂದು ಮಾತಾಡೋಣ ಅಂತ ನೋಡಿದ್ರೆ ಈ ಬದಿ ಸುಳು ಇಲ್ಲ. ಕೋಲ್ ಬಿದ್ದು ಹೋಗಕ್ಕೆ ಈ ಮಳೆ ಅಂದ್ರೆ ಏನು ಅಂಬಾರೆ ಕಣ್ಚಿಗೆ ಬೀಳ್ತದ ಎಂತದ? ಬೈಲ್ ಹೊಳ್ಳಕ್ಕೆ ಬೇಡ, ಉಡ್ರಿ ಚಳಿ ಕಾಪೇಸ್ತಾ ಕೂತ್ಕೊಳೋದು. ನಮ್ಮನೆ ಹೆಗ್ಗಡ್ತೇನಾರು ನನ್ನ ಹತ್ರ ಮಾತಾಡಕ್ ಕೂರ್ತದೆ ಅಂತ ಮಾಡಿಯಾ? ಮಗಾತು, ಸೊಸೆ ಆತು, ಮೊಮ್ಮಕ್ಕಳಾತು, ನಾ ಲೆಕ್ಕಕ್ಕೆ ಇಲ್ಲ ಅದಕ್ಕೆ. ಎಷ್ಟೋ ದಿವಸ ನಿನ್ಗೆ ಜ್ಞಾನ ಮಾಡೀನಿ ಅನ್ನಂಗಿಲ್ಲ. ಆ ಹುಡುಗನಾರು ಎಲ್ಲಾರು ಆಡಪಡ ಬತ್ತಿದ್ದ ಬರಲ್ಲ ಅಂತ ಹೇಳಿ. ಹಂಗಾಗಿ ಬೆಳಕು ಬಿಟ್ಟಕ್ಕೂ ಹತ್ಗಿಣದು ತೋಟ ಗದ್ದೆ ಬದಿ ಹೋತಿರೋದು. ಎಂತಾರು ಎಲ್ಲಾರು ಇದು ಮಾಡಕತ್ತದ, ಒಂಚೂರು ಬೇಜಾರು ಕಳೀತದೆ ಅಂತ. ಯಾರ ಮತ್ತೆ ಮಾತಿಗೇನು ಸಿಕ್ಕಲ್ಲ. ಮನೆಯಿಂದ ಬೈಲೇ ಹೊಳ್ಳಲೇನೋ ಮರಯ್ಯ ಯಾರುವಾ? ಅಲ್ಲ, ಅದೆಲ್ಲ ಇರಲಿ, ನಿಮಗಿದು ಮೊದಲೇ ಗೊತ್ತಿತ್ತಾ? ಮತ್ತೆ ಅಂತಕ್ಕ ನೀವೇನು ಮಾತಾಡ್ಲಂತಲ್ಲ? ನೀವು ಮಾತ್ರ ಭಾಳ ಜೋರಿದ್ದೀರಿ ಮಾದಪ್ಪಜ್ಜ. ಪಾಪ ಪಾರ್ವತತ್ತೆ ಅಷ್ಟೊತ್ತು ಮಾತಾಡ್ತಾ ಕೂತ್ಕೊಂಡ್ರು ಸುಮ್ಮನೆ ಹೋಗಿದ್ದ ನೀವು. ಯಾರ ಪಾರ್ವತತ್ತೆ ಹೇಳಿದ್ದ, ಪಾಪಣ್ಣಣ್ಣ ಹೇಳಿದ್ದ ನಿಮಗೆ? ಈಗ ನಾನು ಕೇಳಿದ್ದು ನಾನು ನಿಮಗೆ ಕೇಳ್ತೀನಿ, ಈಗ ಹೇಳಿ, ಯಾರು ನಿಮ್ಗೆ ಹೇಳಿದ್ಯಾರ? ನೀನು ಪಾಪಣ್ಣನ ಕೂಳ್ ಹೊತ್ತಿತ್ತು. ಅವ ಎಂತ ಹೇಳ್ತಾನೆ ನೀನು ನನ್ನ ಹತ್ರ ಮಾತಾಡಕ್ ಬಂದ್ರೆ? ಏನು ಅವನೇ ಸಹಿ ಅಂತ? ಅವನಕ್ಕಿಂತ ಮುಂಚೆ ನೋಡಿದ್ದೆ ನಾನು ನಿನ್ನ ಅಪ್ಪನ. ಹೇಳವನಿಗೆ. ಈಗ ಬರಲಿ ಮನೆಗೆ, ಹೇಳ್ತೀನಿ ತಡಿ. ಏನಂತ ತಿಳ್ಕೊಂಡಾನೆ? ಏನು ಊರು ಮನೆಯವರೆಲ್ಲ ಏನು ಅವನೊಬ್ಬನ ಹತ್ರನೇ ಮಾತಾಡ್ಬೇಕಾ? ಆ ಪರ್ಬಕರ್ ನೋಡ್ತೀನಿ, ಈಗ ಅಡ್ಮರಿ ಹಾಕೊಂಡು ಹೋತಾನ ನಾನೆಲ್ಲಾರು ಕಂಡ್ರೆ. ಅದೇ ಇವ ಎಲ್ಲಾರು ಕಂಡ್ರು ಸಾಕು, ಎಷ್ಟು ದೂರದಲ್ಲಿದ್ರು ಬಂದು ಮಾತಾಡ್ತಾ ನಿಂತ್ಕೊತಾನೆ. ನನ್ನ ಹತ್ರ ಮಾತಾಡೋದಂದ್ರೆ ಆಗಲ್ಲ ಅವನಿಗೆ. ಆ ಶೇಖರೆಲ್ಲರೂ ಆಡಪಡ ಮಾತಾಡ್ತಿದ್ದ, ಏನು ಮಾತಾಡಕ್ ಕೂಡ್ದು ಅಂತ ತಾಕಿತ್ತು ಅಮ್ಮ ಮಗಂದು ಮನೆ ಒಳಗೆ. ಹಂಗ ಕಲ್ಬಿದ್ದು ಹೋಗ್ಲಿ ಅಂತ ಹೇಳಿ ನಾವು ಕಂಡ್ರು ಕಾಣ್ತಿದ್ದೆ ರಂಗ್ ಬರೋದು. ಹಿಂದೇನು ಕೈ ಸನ್ನೆ ಮಾಡ್ತಿದ್ದ ಗದ್ದೆ ಹಂಚ ಮೇಲೆ ನಿಂತ್ಕೊಂಡು. ಬೇಡ ಅಂತೇಳಿ ನಾ ಸುಮ್ಮನೆ ಬತ್ತ ಹಾಕಿಂಡೆ. ನೋಡು, ನೀ ಹೇಳ್ತೀಯಲ್ಲ. ಹಾಂ, ಏನಂತ ಹೇಳೋದು ಇದಕ್ಕೆ? ಇನ್ನು ಶುರು ಆತಲ್ಲ, ಗುಟ್ಟಿನೇ ಕೂಗ್ಬೇಕಾಗ್ತದೆ. ಎಂತ ಬೇಕಾದ್ರೆ ಆಗಲಿ ಕೂಗ್ತೀನಿ ನಾನು. ಥೋ ಮಾದಪ್ಪಜ್ಜ, ನಾನು ಎಲ್ಲಿ ಹಂಗೆ ಹೇಳ್ದೆ? ಪಾಪಣ್ಣಣ್ಣೇನ ನಿಮ್ಮ ಹತ್ರ ಮಾತಾಡೋದ ಬೇಡ ಅಂತ ಹೇಳಪ್ಪ? ಅವರೇ ಹೇಳಿದ್ದು ಗೊತ್ತೇನೋ ಬಂದು ಮಾತಾಡು ಅಂತ ಹೇಳಿ. ನಾನು ನಿಮಗೆ ಯಾರು ಹೇಳಿದ್ದು ಅಂತ ಕೇಳಿದ್ದು. ಗೊತ್ತಿತ್ತು ಅಂದ್ರಲ್ಲ, ಯಾರು ಹೇಳಿದ್ದು ನಿಮಗೆ? ಹಾಗೆ ಹೋತು ನಿನ್ನ ಕುಣಿಗೆ ಹಾಕಕ್ಕೆ. ಸುಮ್ಮನಿರ, ಕೂಗ್ಬೇಡ. ನಿನ್ನ ಗಂಟ್ಲು ಕಟ್ಟಿ ಹೋತಲ್ಲ, ಏನು ಗತಿ ಸಾಯ್ಲಿನ? ನಂಗೆ ಗೊತ್ತು ಅಂತ ಮನೇಲಿ ಯಾರಿಗೂ ಗೊತ್ತಿಲ್ಲ. ಸುಮ್ಮನಿರು, ಸುಮ್ಮನಿರು ಮಾರಾಯ, ನೀ ಅಂತ ಹೇಳೋದು ಬೇಡ, ಸುಮ್ಮನಿರು. ನೋಡೋಣ ಎಂತ ಆತದಂತ ನಾನು ಮಾಡ್ತಿದ್ದೀನಿ, ನೀನು ನೋಡಿದ್ರೆ ಗುಲ್ ಮಾಡ್ತಿದ್ದೀಯ.
ಅಮ್ಮ ಅಮ್ಮ, ನೀ ಸಿಟ್ಟು ಆಮೇಲೆ ಮಾಡ್ಕಿಬೋದು ಮರತಿ, ಇಲ್ಲೊಂಚೂರು ಬಾ, ಇಲ್ಲಿ ಇಲ್ಲಿ ಬಾ. ಹೆರ್ಗಡೆ ನಿಮ್ಮ ಯಜಮಾನರು ಏನು ಮಾತಾಡ್ತಾ ಇದಾರೆ ಒಂಚೂರು ಅಲೇಸು. ನನ್ನ ಹತ್ರ ಅಷ್ಟು ಹೇಳ್ದಲ್ಲ, ಅಪ್ಪನ ಹತ್ರ ಒಂಚೂರು ಹೇಳು, ಅಪ್ಪನ ಹತ್ರ ಒಂಚೂರು ಹೇಳು ಅಂತ. ನೀ ಹೇಳಿದ್ದು ಅವ್ರಿಗೆ ಕೇಳಿಸದೆ, ಕೇಳಿಸಿದ್ರು ಕೇಳಿಸ್ತಾ ಇದ್ದಾರೆ ಹಂಗೆ ನಾಟಕ ಮಾಡ್ಯಾರೆ. ನೀನು ದಡ್ಡಿ ನಂಬ್ಕೊಂಡು ಕೂತ್ಕೊಂಡೀಯ, ನಂಗಾದರೂ 108 ಪ್ರಶ್ನೆ ಕೇಳ್ತೀಯ. ನಿನ್ನ ಸೊಸೆಗೂ ಏನು ಹೇಳಲ್ಲ, ಗಂಡಗೂ ಏನು ಹೇಳಲ್ಲ. ನಾನೊಬ್ಬ ಹಗ್ಗಕ್ಕೆ ಸಿಕ್ಕಿನಲ್ಲ.
ಸ್ವಲ್ಪ ಸುಮ್ಮನೆ ಇರು. ನಾನು ಹುಡುಗನ ಹತ್ರ ಹಿಂಗೆ ಹಿಂಗೆ ಅಂತ ಒಂಚೂರು ಹೇಳಿದ್ದು, ಬಂದಕ್ಕೆ ಗೌಡ್ರ ಹತ್ರ ಒಂಚೂರು ಕೇಳ ಮಾರಯ್ಯ ಅಂತ. ನನ್ನ ಇದು ನೋಡೋಕ್ಕಾಗದೆ ಪಾಪ ಅವೆಲ್ಲ ನಿಧಾನಕ್ಕೆ ಕೇಳನೇನ ನಾ ಹೇಳಿದ್ ಕೇಳ್ಸದಂತೆ. ಹಾಗೆ ಕೇಂದ್ರ ಅವ್ರು ಕೇಳ್ತಿದ್ದಾರೆ ಹಂಗೆ ಯಾವತ್ತೂ ಹೋಗಲ್ಲ.
ನೀ ಯಾವಾಗಲೂ ಹಿಂಗೆ ನನ್ನ ಮಾತು ನಂಬಲ್ಲ. ಬಾ ಇಲ್ಲಿ ನಿಂತ್ಕ, ಇಲ್ಲಿ ನಿಂತ್ಕ. ಅವ್ರು ಅನಿಲ್ನ ಹತ್ರ ಮಾತಾಡೋದು ಪೂರ್ತಿ ಕೇಳಿಸ್ತದೆ, ಇಲ್ಲೊಂಚೂರು ನಿಂತ್ಕ ಬಾ. ಮಾದಪ್ಪಜ್ಜ, ನಿಮ್ಮದು ದೊಡ್ಡ ಗೋಳಾತು ಮರ್ರ. ಸಣ್ಣ ಮಾತಾಡಿದ್ರೆ ನಿಮಗೆ ಕೇಳಿಸಲ್ಲ, ದೊಡ್ಡ ಮಾತಾಡಬೇಡ ಅಂತೀರಿ. ನಾನು ಒಂಚೂರು ಮಾತಾಡ್ಕೊಂಡು ಹೋಗೋಣ ಅಂತ ಬಂದರೆ ನಾ ಎಂತ ಕೇಳಿದ್ದು ಗೊತ್ತಾ, ನಿಮಗೆ ಹೆಂಗೆ ಗೊತ್ತಾತು ಅಂತ. ನಿಮಗೆ ಗೊತ್ತಾಗಿದ್ದು ಹೆಂಗೆ? ಶಾರದಕ್ಕ ಲೋನ್ ಕೇಳ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಾಗಿದ್ದು ಹೆಂಗೆ? ಗೊತ್ತಾಗಿದ್ದು ಮತ್ತೆ ಹೆಂಗು ಅಲ್ಲ, ನಮ್ಮನೆ ಹೆಗ್ಗಡ್ತಿದೆಯಲ್ಲ, ನಿನ್ನೆ ಹೊತ್ತರೆ ಮುಂಚೆನ ಇಂದು ಹೊತ್ತರೆ ಮುಂಚೆನ ಮರೆಯ ಕೊಲ್ಬಿದ್ದೋಗೋ ಜ್ಞಾನ ಮತ್ತೊತ್ತು ನೋಡು. ಏನ ಅದು ಬೇಕಾ ಇದು ಬೇಕಾ ಅಂತ ಬಹಳ ಉಪಚಾರ ಮಾಡ್ತಾ ಗೊತ್ತಾತ್ ನನಗೆ, ಏನೋ ಕೇಳಕ್ಕಾಗೆ ಹಿಂಗೆ ಮಾಡ್ತದೆ ಅಂತ. ಕುತ್ಕೊಂಡು ಒಂದು ಎಲ್ಲಡಿಕೆ ಹಾಕಿ ಅಂತ ಎಲ್ಲಡಿಕೆನೂ ಕೊಡ್ತು, ಹಾಕದೆ ನನಗೆ ನಮಕೋ ಎಲ್ಲಡಿಕೆ ಹಾಕದೆ ಎಲ್ಲ ಹೇಳ್ತದೆ. ನೀ ಹೇಳ್ತೀಯ ಹೊಡೆದ್ ಲಗಾಸಿ ನಾನು ಸೈನ್ ಹಾಕಿಕೊಟ್ಟು ನನ್ನಪ್ಪನ ಜಮೀನಿನ ಮೇಲೆ ಅದು ಲೋನ್ ತಗೊಂಡಳಂತೆ, ಲೋನ್ ತಗೊಂಡು ವ್ಯಾಪಾರ ಮಾಡೋಳಂತೆ. ಎಂತಕ ಎಂತಕ್ಕೆ ಕೊಡ್ಬೇಕು ನೋಡೋಣ ನಾನು ಹೇಳು. ಈಗ ಅಲ್ಲ ಅನ್ನನೇ ನಮ್ಮನೆ ಹೆಗ್ಗಡ್ತಿಗೆ ಸಿಟ್ಟು ಬರ್ತದೆ, ಹೌದು ಅನ್ನನೇ ಸೈನ್ ಹಾಕಿ ಕೊಡ್ಬೇಕಾಗ್ತದೆ. ಯಾಕೆ ಬೇಕು? ಅದಕ್ಕೆ ಸುಮ್ಮನಿದ್ದೆ. ಅಲೆಸಿದ್ರು ಅಲೆಸಿದ್ದೆವು ನನಗೆ ನಂಬ್ತು ಅದು. ನನಗೆ ಈ ಉಪ್ಪಡ್ಚಡ ಮಾತ್ರ ಗೊತ್ತಿರಲ್ಲ, ಇನ್ನು ಗೊತ್ತಾತ ನೋಡ. ಯಾವುದು ನಂಗೆ ಬೇಡ ಅದು ಕೇಂದ್ರ ಕೇಂದಿದ್ದರಂಗೆ ಇರ್ತೀನಿ, ಬೇಕಾಗಿದ್ದು ಮಾತ್ರ ಅಲಿಸ್ತಾರಂಗೆ ಮಾಡ್ತೀನಿ. ಏನು ನನಗೆ ಇದು ಮಾಡ್ತಿದ್ರ, ಕಿಂಗ್ ಕೇಳಲ್ಲ ಕಿಂಗ್ ಕೇಳಲ್ಲ, ಕೆಪ್ಪ ಹಾಗೆ ಹಿಂಗೆ ಅಂತ. ನೋಡೀಗ ಕೆಪ್ಪನ ಕತೆ ಹೆಂಗೆ ಅಂತ ತೋರಿಸ್ತೀನಿ. ಅಲ್ಲ ಅಲ್ಲ ಮಾದಪ್ಪಜ್ಜ, ಎಷ್ಟು ಜೋರಿದ್ದೀರಿ ಅಲ್ಲ ನೀವು. ಕೇಳಿಸ್ಕಿಂಡ ನಿನ್ನ ಕಿವಿಯಾರೇನೆ ಕೇಳಿಸ್ಕಿಂಡ? ಯಜಮಾನ್ರ ಬುದ್ಧಿವಂತಿಕೆ ಗೊತ್ತಾತಾ? ನಿಂಗೆ ಹಂಗೆ ಮಾಡಿದ್ರೆ ನಾನು ಕೇಳಿದ್ರೆ ಸುಮ್ಮನಿರ್ತಿದ್ರಾ? ಅದಕ್ಕೆ ನಾನು ಸುಮ್ಮನೆ ಇದ್ದಿದ್ದು. ನೀ ನೋಡಿದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ತಿದ್ದೀಯ. ಅನಿಲೇನು ನೀನು ಹೇಳಿದ್ದಕ್ಕೆ ಕೇಳ್ತಿರೋದಲ್ಲ, ನಾನೇ ಹೇಳಿದ್ದೆ ನಿನ್ನೆ ಬಂದೊಂಚೂರು ಅಪ್ಪನ ಹತ್ರ ಮಾತಾಡು ಅಂತ, ಅದಕ್ಕೆ ಅವನು ಬಂದಿದ್ದು ಗೊತ್ತನ?
ನೋಡಿದ್ರೆ ನಂಗೊಂದು ಬೈಯಕ್ಕೊಂದು ಕಾಯ್ತಿರ್ತೀಯ ನೀನು. ಅಲ್ಲ, ಇದೇನಾರು ಪಾರ್ವತತ್ತಿಗೆ ಗೊತ್ತಾದ್ರೆ ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ? ಸುಮ್ಮನೆ ಬಿಡ್ತಾರಾ ನಿಮ್ಮನ್ನ? ಬಿಡದೆ ಮತ್ತೆಂತ ಮಾಡ್ತದ? ಗೊತ್ತಾಗಲ್ಲ ಅದಕ್ಕೆ. ಹೆಡ್ಡಿಯಲ್ಲನ, ಮಂಡೆ ಒಳಗೆ ಎಂಥದ್ದು ಇಲ್ಲ. ಜೀವ ಒಂದು ಬೆಳೆದಿದೆ ಬೂದ್ಗುಂಬಳಕಾಯಿ ಹೆಂಗೆ ಅಂದರೆ ಮಂಡೆ ಒಳಗೆ ಎಂಥದ್ದು ಇಲ್ಲ. ಹಾಗಾಗಿ ಸೊಸೆ ಮಗ ಎಲ್ಲರೂ ಅದನ್ನು ಯಾಮಾರ್ಸೋದು. ಹಂಗೆ ಕಿವ್ಕೊಂಡು ನಾನು ನಾಟಕ ಮಾಡಿದೆ ಅಂತ ಅದ್ರ ಅಪ್ಪನಾಣೆ ಅದಕ್ಕೆ ಗೊತ್ತಾಗಲ್ಲ, ನೋಡ್ಬೇಕಾದ್ರೆ. ಅಮ್ಮ, ಬೇಡ ಬೇಡ, ಇನ್ನು ಅಲಿಸ್ಕೆ ಬೇಡ, ನಿಂಗೆ ಇಷ್ಟು ಗೊತ್ತಾಯ್ತಲ್ಲ ಸಾಕು. ಸಿಟ್ಟು ಮಾಡ್ಕೊತಿದ್ದೀಯ, ನಗಾಡ್ತಿದ್ದೀಯ ಗೊತ್ತಾಗಲ್ಲ ಮಾರತಿ. ನೀ ಹೋಗು, ಆಚೆಗೆ ಹೋಗು, ಆಚೆಗೆ ಹೋಗು. ಇನ್ನು ಅವ್ರು ಎಂಥವ್ರು ಮಾತಾಡೋದು, ನಿಂಗೆ ಮತ್ತು ಸಿಟ್ಟು ಬರೋದು, ಬೇಜಾರಾಗೋದು, ಆ ರಗಳೇನೇ ಬೇಡ. ನೀ ಹೋಗಿ ಆಚೆಗೆ ಹೋಗು, ನಾನು ಬರ್ತೀನಿ ನಡಿ.
ಸುಮ್ಮನೆ ನಿಂತ್ಕೊಂಡ್ರೊಂದು ಆತಿಲ್ಲಿ. ನೀ ಬೇಕಾದ್ರೆ ಹೋಗು, ಅಲೆಸ್ಬೇಕ ಬಿಡ್ಬೇಕ ಅದೇನೋ ನಾನು ನೋಡ್ಕಿತೀನಿ.
ಅಲ್ಲ, ನೀವು ಯಾವಾಗ ಈ ಥರ ಪಾರ್ವತತ್ತೆನೇ ಯಾಮರ್ಸಕ್ಕೆ ಕಲ್ತಿದ್ದು? ಫಸ್ಟಿಂದನೂ ಹಿಂಗೆಯಾ?
ಇತ್ಲಾಗ ಎಂತಕ್ಕೆ ನೋಡ್ತಿದ್ದೀಯಾ? ಇತ್ಲಾಗ ನೋಡ್ಬೇಡ, ಸುಮ್ಮನೆ ಸುಮ್ಮನೆ ಮಾತಾಡ, ಹೇಳ್ತೀನಿ. ಎಂತ ಮಾತಾಡ್ತಾರೆ ನೋಡೋಣ.
ಆವಾಗ್ಲಿಂದನೂ ಹಿಂಗೆ ಅಲ್ಲದೆ ಮತ್ತೆಂಥದ? ಹಾಡು ಮಂಡ್ಯದಲ್ಲ, ನಾ ಎಂಥದ್ದು ಗೊತ್ತಾಗಲ್ಲ. ನಮ್ಮ ಅವ್ವ ಇತ್ತಲ್ಲ, ಅವ್ವಯ್ಯನೂ ಹೆಡ್ಡಿನೇ ಪಾಪ, ಅಷ್ಟೇನು ಬುದ್ಧಿ ಅಂತಲ್ಲ. ಅತ್ತೆ ಸೊಸೆ ಸೇರ್ಕೊಂಡು ಎಂಥದಾದ್ರು ಒಂದು 3-4 ರೂಪಾಯಿ ಇದ್ದಿದ್ದ ಖುದ್ದಿಟ್ಕೊಳೋದು ಅಂತ ಇಟ್ಕೊಳೋದು. ನಾನು ಹೆಂಗಾರು ಮಾಡಿ ಲಪಟಾಸ್ಗೆ ಹೋಗ್ಬಿಡ್ತಿದ್ದೆ, ಗೊತ್ತೇ ಆಗ್ತಿರ್ಲ. ಈಗ ಇಬ್ಬರು ಬಾಯಿ ಬಿಡ್ತಿರ್ಲ, ಬಾಯಿ ಬಿಟ್ಟರೆ ಗೊತ್ತಿಲ್ದಿದ್ದಂಗೆ ತೆಗ್ದಿಟ್ಕೊಂಡಿದ್ದಲ್ಲ. ಹಾಗಾಗಿ ಸುಮಾರು ಸತಿ ಹಂಗೆ ಮಾಡೀನಿ, ಅವ್ವಯ್ಯಗೂ ಗೊತ್ತಾಗ್ತಿರ್ಲ, ಅವ್ವಯ್ಯ ಕೇಳ್ತಿರ್ಲ ನನ್ನ ಹತ್ರ. ಅಲ್ಲ, ಆ 3-4 ರೂಪಾಯಿಗೆ ಅಂತ ಕಷ್ಟು ಇದು ಮಾಡ್ತಿದ್ರಿ ನೀವು? ಹಾಂ, ಒಳ್ಳೇದಾಯ್ತು ಹೇಳಿದೆ. ಆವಾಗಿನ 3-4 ರೂಪಾಯಿ ಅಂದರೆ ಈಗಿನ 100-200 ರೂಪಾಯಿಗೆ ಸಮ ಗೊತ್ತಾನು? ಆವಾಗ ಆತಲ್ಲ, ಈಗಲಾರು ದುಡ್ಡು ಇರ್ತದಲ್ಲ, ಸೀರೆ ಸಂದಿಲಿ ಅಲ್ಲಿ ಇಲ್ಲಿ ಎಂತಕಾರ ಈಗ ಇವ ಕೊಡಕ್ಕೆ ಬಂದಾಗ ಗಡಿಬಿಡಿ ತೆಗ್ದಲ್ಲೇ ಇಟ್ಕೊಂಡಿರ್ತದೆ. ಯಾನೇ ಮರ್ತಗು ಸ್ವಲ್ಪ ದುಡ್ಡು ತೆಗ್ದು ಇಟ್ಕೊಳಲ್ಲ ನಾನು, ನಂಗೆ ಗೊತ್ತೇ ಇಲ್ಲ ಅನ್ನೋದು. ಎಂಥದ ಮಾರತಿ, ಇಲ್ಲೇ ಇಲ್ಲ, 50 ರೂಪಾಯಿ ಕೊಡು, 100 ರೂಪಾಯಿ ಕೊಡು ಅಂತ ದೈನ ಅನ್ನೋದು. ಸತ್ಯ ಅಂತ ಕೊಡ್ತದೆ ಪಾಪ. ಪಾರ್ವತತ್ತೆ, ಕಾಪಿ ತತ್ತೀನಿ ಅಂತ ಹೋದವ್ರು ಬರೀ ಕೈಯಲ್ಲಿ ಬಂದ್ರಲ್ಲ. ಓಹೋ, ಏನು ನಾನು ಹೆದರ್ಸೋಣ ಅಂತ ನೋಡ್ತೀಯಲ್ಲ? ಆಗ್ಯೋತ ಹುಡುಗ ಹೇಳಿ ಸುಳ್ಳಲ್ಲ, ಎಷ್ಟೊತ್ತಿಗೆ ಬಂದೆ? ಕಾಪಿ ಕಾಸ್ಲೆ ಎಂತ ಗ್ಯಾಸ್ ಖಾಲಿ ಆಗ್ಯದ?